ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ನಮಸ್ಕಾರ. ಭಾಗವತ ಕಥಾಧಾರೆಯಲ್ಲಿ ಇಂದು ಜರಾಸಂಧನ ವಧೆ ಕಥೆಯನ್ನು ಹೇಳ್ತಾ ಇದ್ದೀನಿ. ಶ್ರೀಕೃಷ್ಣ ನರಕಾಸುರನನ್ನು ಕೊಂತಾನೆ. ಅವನನ್ನು ಅಪಹರಿಸಿ ತಂದು ಸೆರೆಯಲ್ಲಿ ಇಟ್ಟಿರ್ತಕ್ಕಂತಹ 16,000 ರಾಜ್ಕುಮಾರಿಯರನ್ನು ಬಿಡುಗಡೆ ಮಾಡ್ತಾನೆ. ಅವರನ್ನು ಅವ್ರ ಹೆತ್ತವರಿಗೆ ಮರಳಿಸೋ ವ್ಯವಸ್ಥೆ ಮಾಡ್ತಾ ಇದ್ದ ಹಾಗೆ ಅವರೇನು ಮಾಡ್ತಾರೆ, ಅಳಕ್ಕೆ ಶುರು ಮಾಡ್ತಾರೆ. ಕೃಷ್ಣ, ನಾವುಗಳು ಬಹುಕಾಲ ನರಕಾಸುರನ ಕಾರಾಗೃಹದಲ್ಲಿದ್ವು, ಜಗತ್ತು ನರಕಾಸುರನನ್ನು ದುಷ್ಟ, ಕ್ರೂರ, ಲಾಲಸಿ ಅಂತ ಹೇಳಿದೆ. ಹಾಗಂತ ಗುರುತಿಸಿ ಅಂಥವನ ಬಂಧನದಲ್ಲಿದ್ದಕ್ಕಂಥ ನಮ್ಮನ್ನು ಹೆಂಗೆ ನೋಡ್ಬೋದು ಹೇಳೋ? ಜಗತ್ತು ಕೆಟ್ಟ ದೃಷ್ಟಿಯಿಂದಲೇ ನೋಡುತ್ತೆ. ನಾವು ಕೂಡ ಲೋಕದ ದೃಷ್ಟಿಯಲ್ಲಿ ಅಪವಿತ್ರರಾಗ್ಬಿಟ್ಟಿದ್ದೇವೆ. ಮುಂದೆ ನಮ್ಮನ್ನು ಯಾರೂ ಮದುವೆ ಮಾಡ್ಕೊಳ್ಳಲ್ಲ ಕೃಷ್ಣ. ಮಾತ್ರ ಅಲ್ಲ, ನೀನು ನಮ್ಮ ಬಂಧ ವಿಮೋಚನೆ ಮಾಡಿದೆ, ನಾವುಗಳೆಲ್ಲ ನಿನ್ನನ್ನೇ ಪತಿ ಅಂತ ಸ್ವೀಕರಿಸ್ಬಿಟ್ಟಿದ್ದೇವೆ. ನಮ್ಮನ್ನು ನಿನ್ನೊಂದಿಗೆ ಕರೆದುಕೊಂಡು ಹೋಗು, ಅಕ್ಕ ರುಕ್ಮಿಣಿಯ ತೊತ್ತಾಗಿ ಆದರೂ ಇರ್ತೇವೆ ಅಂತ ಕೇಳ್ಕೊಳ್ತಾರೆ. ಎಲ್ಲರೂ ಕೃಷ್ಣನ್ನ ಕೇಳ್ಕೊತಾರೆ. ಕೃಷ್ಣ ಅವರೆಲ್ಲರನ್ನೂ ಶಾಸ್ತ್ರೋಕ್ತವಾಗಿ ಮದುವೆ ಮಾಡ್ಕೊಳ್ತಾನೆ. 16,000 ಅರಮನೆಗಳನ್ನು ಅವ್ರಿಗೆ ಅಂತಲೇ ಅವನು ನಿರ್ಮಾಣ ಮಾಡಿಸ್ತಾನೆ ನೋಡಿ. ಹಾಗೆ ವ್ಯವಸ್ಥೆ ಮಾಡಿಕೊಡ್ತಾನೆ, ಅವ್ರ ಜೊತೆ ಸಂಸಾರ ಮಾಡ್ತಿರ್ತಾನೆ. ಸಾಕ್ಷಾತ್ ಶ್ರೀಮನ್ ನಾರಾಯಣನೇ ಆದರೂ ಕೂಡ ಮನುಷ್ಯ ರೂಪದಿಂದ ಭೂಲೋಕದಲ್ಲಿ ಹುಟ್ಟಿದ್ರಿಂದ ಸಾಮಾನ್ಯನಂತೆ ಅಥವಾ ಒಮ್ಮೊಮ್ಮೆ ಒಂಥರ ಅಸಾಮಾನ್ಯನಂತೆ ಕೂಡ ಅವನ ದಿನಚರಿ ಇರ್ತಿತ್ತು. ಇವತ್ತು ಹೀಗಿದ್ದಾನೆ, ನಾಳೆ ಬೇರೆ ಥರ ಇರ್ತಿತ್ತು ಅವನ ಒಂದು ದಿನಚರಿ. ಒಂದು ಸರ್ತಿ ನಾರದರಿಗೆ ಇದೇನಿದು ಕೃಷ್ಣಲೀಲೆ ಹೀಗಿದೆ, ನೋಡಲೇಬೇಕು ಅಂತ ಅನಿಸ್ತು. ಸರಿ, ಏನು ಮಾಡ್ತಾರೆ, ದ್ವಾರಕಾಪುರಿಗೆ ಬರ್ತಾರೆ. ದ್ವಾರಕೆಯ ಸೌಂದರ್ಯ ದೇವೇಂದ್ರನ ಅಮರಾವತಿಯನ್ನು ನಾಚಿಸೋ ಹಾಗಿತ್ತು, ಅಷ್ಟು ಚೆನ್ನಾಗಿತ್ತು ದ್ವಾರಕ. ಉಪ್ಪರಿಗೆ ಮನೆಗಳು, ಮನೆಗಳ ಸುತ್ತ ಸುಂದರವಾದ ಉದ್ಯಾನಗಳು, ಉದ್ಯಾನಗಳಲ್ಲಿ ಸುಂದರವಾದ ಕೊಳಗಳು, ಕೊಳಗಳಲ್ಲಿ ಹಂಸಗಳು, ಬೆಳ್ಳಕ್ಕಿಗಳು, ಮರಗಳ ಮೇಲೆ ಕೋಗಿಲೆ ಮುಂತಾದ ಹಕ್ಕಿಗಳು ಮಧುರ ಸ್ವರದಲ್ಲಿ ಹಾಡ್ತಕ್ಕಂಥದ್ದು ಹಕ್ಕಿಗಳಾಗಿದ್ದರೆ, ಕೆಳಗಡೆ ಬಿಂಕದಿಂದ ತಮ್ಮ ಪುಕ್ಕವನ್ನು ಅಗಲಿಸ್ಕೊಂಡು ನರ್ತಿಸ್ತಕ್ಕಂತಹ ನವಿಲುಗಳು. ಆಹಾ, ಇಂಥ 16,100 ಅರಮನೆಗಳು ಅಲ್ಲಿ ಇತ್ತು ದ್ವಾರಕೆಯಲ್ಲಿ. ನಾರದರ ತಲೆ ಧಿಮ್ಮಂದು ಹೋಯಿತು.
ಹೇಗೋ ನಾವು ನಾರದರು ಸಾವರಿಸ್ಕೊಂಡು ಬರ್ತಾರೆ, ಅರಮನೆಗೆ ಹೋಗ್ತಾರೆ. ಪಡಸಾಲೆಯಲ್ಲಿ ಮಂಚದ ಮೇಲೆ ಕೂತ್ಕೊಂಡಿದ್ದಾನೆ ಕೃಷ್ಣ. ರುಕ್ಮಿಣಿ ಲಾವಂಚದ ಬೀಸಣಿಗೆಯಿಂದ ಬೀಸ್ತಾ ಇದ್ದಾಳೆ. ನಾರದರನ್ನು ನೋಡಿದ ಕೂಡಲೇ ಕೃಷ್ಣ ಎದ್ದು ಅವ್ರಿಗೆ ನಮಸ್ಕರಿಸಿ ಕೈ ಹಿಡಿದುಕೊಂಡು ಮಂಚದ ಮೇಲೆ ಕೂರಿಸ್ಬಿಟ್ಟು, ಪೂಜ್ಯರೇ, ತಮ್ಮ ಪಾದ ಧೂಳಿಯಿಂದ ಈ ನಗರಿ, ಈ ಮನೆ, ನಾನು ಎಲ್ಲರೂ ಕೂಡ ಧನ್ಯರಾದವು. ನನ್ನಿಂದ ಏನಾದರೂ ಆಗಬೇಕು ಅಂದರೆ ಸಂಕೋಚ ಬೇಡ, ದಯವಿಟ್ಟು ಹೇಳಬೇಕು ಅಂತ ಮುಗ್ಧಂತರ ಏನೂ ಗೊತ್ತಿಲ್ಲದ ಥರ ಹೇಳ್ತಾನೆ. ನಾರದರಿಗೂ ಗೊತ್ತು ನಾನು ಪರೀಕ್ಷಿಸಲು ಬಂದಿದ್ದೇನೆ ಅಂತ ಕೃಷ್ಣನಿಗೆ ಗೊತ್ತು ಅಂತನೂ ಅವ್ರಿಗೆ ಗೊತ್ತಾಗಿದೆ. ಆದ್ರೂ ನಾಟಕ ಮಾಡ್ತಾರೆ. ಹೀಗೆ ಮುಂದುವರಿಯುತ್ತೆ. ನಗ್ತಾ, ಹೀಗೆ ಬಂದೆ, ಈ ದಾರಿಯಲ್ಲಿ ಹೋಗ್ತಾ ಇದ್ದೆ, ನಿನ್ನನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ನಾರದರು ಹೇಳ್ತಾರೆ. ಅಷ್ಟಕ್ಕೆ ಮುಗೀತು. ಏನೋ ಆ ಒಂದು ಪ್ರಸಂಗ ಅಲ್ಲಿಗೆ ಮುಗಿಯುತ್ತೆ. ಈ ಕಡೆ ಕೃಷ್ಣ ರುಕ್ಮಿಣಿ ಮಾತುಕತೆ ಮುಂದುವರಿಸ್ತಾ ಇರ್ತಾರೆ. ನಾರದರು ಎದ್ಬಿಟ್ಟು ಮುಂದಿನ ಮನೆಗೆ ಹೋಗ್ತಾರೆ. ತುಂಬ ಇರ್ತಲ್ಲ ಅರಮನೆ, ನೆಕ್ಸ್ಟ್ ಮುಂದಿನ ಮನೆಗೆ ಹೋಗ್ತಾರೆ. ಅಲ್ಲಿ ನೋಡಿದ್ರೆ ಕೃಷ್ಣ ಇನ್ನೊಬ್ಬನ ಹೆಂಡತಿ ಜೊತೆ ಇನ್ನೊಂದು ಹೆಂಡತಿ, ಸಾರಿ ಇನ್ನೊಬ್ಬ ಅಲ್ಲ, ಇನ್ನೊಂದು ಹೆಂಡತಿ ಜೊತೆ ಸರ್ಸಾಡ್ತಾ ಇದ್ದಾನೆ. ಮತ್ತೊಂದು ಮನೆಗೆ ಹೋಗ್ತಾರೆ, ಅಲ್ಲಿಯೂ ಕೃಷ್ಣ ಮಕ್ಕಳ ಜೊತೆ ಆಟ ಆಡ್ತಾ ಇದ್ದಾನೆ. ಎಲ್ಲ ಸುಮಾರು ಅರಮನೆಗೆ ಹೋದರೆ ಎಲ್ಲ ಕಡೆಯೂ ನಾರದರು ಪ್ರತಿಯೊಂದು ಮನೆಯಲ್ಲೂ ತನ್ನ ತನ್ನ ಸಂಸಾರದಲ್ಲಿ ವ್ಯಸ್ತನಾಗಿರ್ತಕ್ಕಂಥ ಕೃಷ್ಣನ ನೋಡಿ ಅವರಿಗೆ ದಿಗ್ಭ್ರಮೆ ಆಗಿ ಹೋಗ್ಬಿಡುತ್ತೆ, ಅಯೋಮಯವಾಗಿ ಹೋಗ್ಬಿಡುತ್ತೆ. ತನಗೇನು ಅರಳು ಮರಳೋ ಏನು ಕತಿಯೋ ಮಂಕು ಬಡ್ದಿದ್ಯೋ, ಎಲ್ಲ ಕಡೆನೂ ಕೃಷ್ಣ ಅದೇ ಕೃಷ್ಣ ಅದೇ ಮಾಯೆ. ನಾರದರು ಎರಡೂ ಕೈ ಜೋಡಿಸಿ ಕೇಳಿ ಹೇಳ್ತಾರೆ, ಪ್ರಭು, ನಿನ್ನ ಮಾಯೆ ಅಸದಳವಾಗಿರ್ತಕ್ಕಂಥದ್ದು, ನಿನ್ನನ್ನು ಪರೀಕ್ಷಿಸಲು ಬಂದೆ ನಾನೊಬ್ಬ ಮೂರ್ಖ ನಾನು ಅಂತ ಹೇಳ್ತಾನೆ ನಾರದರು. ಆಗ ಕೃಷ್ಣ ನಗ್ತಾ, ನಾರದರೇ, ಕಾಲಕಾಲಕ್ಕೆ ಧರ್ಮದ ವಾಕ್ಯ ಬರುವರ್ತಕ್ಕಂಥ ನಾನು, ಅದರಂತೆ ನಡೆದು ಮಾದರಿಯಾಗುವವನು ನಾನೇ. ದ್ವಾಪರದಲ್ಲಿ ಮನುಷ್ಯನಾಗಿ ಅವತರಿಸಿ ಈ ಯುಗಮಾನದ ಧರ್ಮವನ್ನು ಆಚರಿಸಿ ಮಾದರಿಯಾಗಿದ್ದೇನೆ ನಾರದ. ಕಟ್ಟ ಕಡೆಯ ಸತ್ಯ ಅಂದರೆ ಸಮಸ್ತ ಜೀವ ಜಂತುಗಳಲ್ಲೂ ಕೂಡ ಚೈತನ್ಯ ಸ್ವರೂಪಿಯಾಗಿ ಆತ್ಮ ಅಂತ ಏನು ಕರೆಸ್ಕೊಳ್ತೀರೋ ಅದೂ ನಾನೇ ಅಂತ ಹೇಳ್ತಾನೆ ಕೃಷ್ಣ. ನಾರದರಲ್ಲಿ ಈಗಾಗಲೇ ಅಂತರ್ಗತನಾಗಿರ್ತಕ್ಕಂತಹ ಈ ಜ್ಞಾನ ಮತ್ತೆ ಜಾಗೃತವಾಗುತ್ತೆ ನಾರದರಿಗೆ. ಒಂದು ದಿವಸ ಕೃಷ್ಣ ಸುಧರ್ಮ ಅನ್ನುವಂಥ ಸಭಾಮಂಟಪದಲ್ಲಿ ಇರ್ತಾನೆ. ದ್ವಾರಪಾಲಕ ಒಬ್ಬ ಬಂದು ತೇಜಸ್ವಿಯಾಗಿರ್ತಕ್ಕಂತಹ ಮಹಾಪುರುಷನೊಬ್ಬ ಕೃಷ್ಣನನ್ನು ಕಾಣಲು ಬಂದಿದ್ದಾನೆ ಅಂತ ಹೇಳ್ತಾನೆ. ಆತ ಒಳಗಡೆ ಬರ್ತಾ ಇರಬೇಕಾದ್ರೆ ಕೃಷ್ಣನಿಗೆ ನಮಸ್ಕರಿಸ್ಬಿಟ್ಟು, ಕೃಷ್ಣ, ಜರಾಸಂಧ ಅಂತಕ್ಕಂಥ ಒಬ್ಬ ದುಷ್ಟ ರಾಜ ನಿನ್ನ ಭಕ್ತರಾಗಿರ್ತಕ್ಕಂಥ 20,000 ರಾಜರುಗಳನ್ನು ಗಿರಿವ್ರಜವೆಂಬ ಕೋಟೆಯಲ್ಲಿ ಸೆರೆ ಹಾಕಿದ್ದಾನೆ. ಈ ಜರಾಸಂಧ ಮಹಾಕ್ರೂರಿ, ನಿನ್ನನ್ನು ದ್ವೇಷಿಸ್ತಾನೆ. ಇವನಿಗೆ 10,000 ಆನೆಗಳ ಬಲದ ವರ ಇರೋದ್ರಿಂದ ಇವನನ್ನು ಎದುರಿಸೋರೇ ಇಲ್ಲವಾಗ್ಬಿಟ್ಟಿದೆ. 10,000 ರಾಜರ ಪ್ರತಿನಿಧಿಯಾಗಿ ನಾನು ಇಲ್ಲಿ ಬಂದಿದ್ದೇನೆ, ಪ್ರಭು ನಮ್ಮನ್ನು ರಕ್ಷಿಸು ರಕ್ಷಿಸು ಅಂತ ಕೇಳ್ಕೊಳ್ತಾನೆ. ಅವನ ಮಾತು ಮುಗಿತಿದ್ದ ಹಾಗೇನೆ ನಾರದ ಮಹರ್ಷಿಗಳು ಅಲ್ಲಿಗೆ ಬರ್ತಾರೆ. ಅವರು ಕೃಷ್ಣನನ್ನು ಉದ್ದೇಶ ಮಾಡಿ, ಕೃಷ್ಣ, ಪಾಂಡುಪುತ್ರರಲ್ಲಿ ಜ್ಯೇಷ್ಠನಾಗಿರ್ತಕ್ಕಂತಹ ಯುಧಿಷ್ಠಿರ ರಾಜಸೂಯ ಯಾಗ ಮಾಡ್ತಕ್ಕಂತಹ ಅಪೇಕ್ಷೆಯನ್ನು ಹೊಂದಿದ್ದಾನೆ. ಭೂಲೋಕದ ಬಹುತೇಕ ರಾಜ ಮಹಾರಾಜರೆಲ್ಲದಕ್ಕೆ ಬರ್ತಾ ಇದ್ದಾರೆ. ನೀನು ಕೂಡ ಪರಿವಾರ ಸಮೇತ ಬಂದು ಯಾಗವನ್ನು ಸಾಂಗವಾಗಿ ನೆರವೇರುವಂತೆ ನಡೆಸ್ಕೊಡ್ಬೇಕು ಅಂತಕ್ಕಂಥದ್ದೇ ಪಾಂಡವರ ಬೇಡಿಕೆ. ಇದನ್ನು ಅವರ ಪರವಾಗಿ ನಿಂಗೆ ಹೇಳಕ್ಕೋಸ್ಕರ ನನ್ನನ್ನು ಇಲ್ಲಿಗೆ ತಿಳಿಸಲು ಕಳಿಸಿದ್ದಾರೆ, ನಾನು ಬಂದಿದ್ದೇನೆ ಅಂತ ಹೇಳಿದಾಗ ಇಲ್ಲಿಗೆ ಎರಡು ಆಹ್ವಾನ ಒಟ್ಟಿಗೆ ಬಂದಂತಾಯಿತು ಕೃಷ್ಣಂಗೆ. ಎರಡರಲ್ಲಿ ಯಾವುದನ್ನು ಮೊದಲು ತೆಗೆದುಕೊಳ್ಬೇಕು ಅಂತ ಕೃಷ್ಣ ಯೋಚನೆ ಮಾಡಿದಾಗ ತನ್ನ ಅಂತರಂಗದ ಭಕ್ತನಾಗಿರ್ತಕ್ಕಂತಹ ಪ್ರಧಾನಮಂತ್ರಿಯಾಗಿರ್ತಕ್ಕಂತಹ ಉದ್ಧವನ ಸಲಹೆಯನ್ನು ಕೇಳ್ತಾರೆ. ಉದ್ಧವ ಮಹಾಜ್ಞಾನಿ, ಸಮಚಿತ್ತದವನು. ಅವನು ಹೇಳ್ತಾನೆ, ರಾಜ ಕೃಷ್ಣ, ಎರಡೂ ಬಲು ಮುಖ್ಯವಾದುದೇ, ಆದರೆ ರಾಜಸೂಯ ಯಾಗದ ಆಹ್ವಾನವನ್ನು ಸ್ವೀಕರಿಸುವುದರಿಂದ ಎರಡೂ ಕೆಲಸಗಳು ಒಂದಿಗೆ ನಡೆಯುತ್ತೆ. ಯಾಕೆಂದರೆ ರಾಜಸೂಯ ಯಾಗಕ್ಕೆ ಬಹುತೇಕ ಎಲ್ಲ ರಾಜರು ಬಂದೇ ಬರ್ತಾರೆ ಅಂದ ಮೇಲೆ ಜರಾಸಂಧನೂ ಬರಬಹುದು. ಬಂದವನು ಸುಮ್ಮನಿರೋದಿಲ್ಲ, ಕಾಲ್ಕೆರೆ ಜಗಳಕ್ಕೆ ಬಂದೇ ಬರ್ತಾನೆ. ಆದರೆ ಜರಾಸಂಧನನ್ನು ಕೊಲ್ಲೋದು ಸುಲಭ ಅಲ್ಲ. 10,000 ಆನೆಗಳ ಬಲವುಳ್ಳ ಅವನಿಗೆ ಭೀಮಸೇನ ಮಾತ್ರ ಸಮಬಲನಾಗಿರ್ತಕ್ಕಂಥವನು. ಇದರೊಂದಿಗೆ ಇನ್ನೊಂದು ವಿಷಯ ಇದೆ, ಅವನು ಸುಮ್ಮನೆ ಯುದ್ಧಕ್ಕೆ ಬರೋಲ್ಲ, ಬ್ರಾಹ್ಮಣ ವೇಷದಿಂದ ಹೋಗಿ ಭಿಕ್ಷೆಯಾಗಿ ಯುದ್ಧ ಪಡೆದ್ರೆ ಮಾತ್ರ ಇದು ಸಾಧ್ಯ ಆಗುತ್ತೆ. ಇದಕ್ಕಾಗಿ ಸ್ವಲ್ಪ ಮುಂದಾಲೋಚನೆ ಹಾಗೂ ಯೋಜನೆಗಳು ಮಾಡಿಕೊಂಡ್ರೆ, ಪ್ಲ್ಯಾನ್ ಎಲ್ಲ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಹೇಳಿ ಸಲಹೆ ಕೊಡ್ತಾನೆ. ಆಯಿತು, ಕೃಷ್ಣ ಒಪ್ಕೋತಾನೆ. ಕೃಷ್ಣ ತನ್ನ ಬೃಹತ್ ಪರಿವಾರದೊಂದಿಗೆ ಇಂದ್ರಪ್ರಸ್ಥಕ್ಕೆ ಹೋಗ್ತಾನೆ. ಇವನನ್ನು ಯುಧಿಷ್ಠಿರ ತನ್ನ ತಮ್ಮಂದ್ರ ಜೊತೆ ಎದುರುಗೊಂಡು ಸುಖಕರ ವಾಸ್ತವ್ಯಕ್ಕೆ ಅನುವು ಮಾಡಿಕೊಡ್ತಾರೆ. ಪಾಂಡುಸುತರು ದಿಗ್ವಿಜಯಕ್ಕೆ ಹೊರಡ್ತಾರೆ. ನಕುಲ ಪಶ್ಚಿಮಕ್ಕೆ ಹೋಗ್ತಾನೆ, ಸಹದೇವ ದಕ್ಷಿಣಕ್ಕೆ, ಅರ್ಜುನ ಉತ್ತರಕ್ಕೆ, ಭೀಮಸೇನ ದಕ್ಷಿಣಕ್ಕೆ ಹೊರಡ್ತಾರೆ. ದೈವಾಂಶ ಸಂಭೂತನಾಗಿರ್ತಕ್ಕಂಥ ಇವರೆದುರಿಗೆ ನಿಲ್ಲೋರು ಯಾರಾದರೂ ಇದ್ದಾರಾ? ಇವರು ನಾಲ್ಕೂ ದಿಕ್ಕುಗಳ ರಾಜರನ್ನು ಗೆದ್ದು ಅವರಿತ್ತ ಅಪಾರ ಕಪ್ಪ ಕಾಣಿಕೆಗಳನ್ನು, ಧನರಾಶಿಯನ್ನು ತಂದು ಅಣ್ಣನ ಮುಂದೆ ಸುರಿತಾರೆ. ಆದರೂ ಅವರಿಗೆ ಜಯಿಸಲು ಸಾಧ್ಯವಾಗದವನು ಬಿದ್ದ ಅವನೇ ಮಗಧ ದೇಶದ ದೊರೆ ಜರಾಸಂಧ. ಅವನನ್ನು ಗೆದ್ದ ಹೊರತು ಯುಧಿಷ್ಠಿರ ಯಾಗ ಮಾಡೋಕ್ಕೆ ಸಾಧ್ಯವೇ ಇಲ್ವಲ್ಲ.
ಕೃಷ್ಣ ಭೀಮ ಅರ್ಜುನರೊಂದಿಗೆ ಬ್ರಾಹ್ಮಣ ವೇಷದಲ್ಲಿ ಮಗಧದ ರಾಜಧಾನಿಯಾಗಿರ್ತಕ್ಕಂಥ ಗಿರಿವ್ರಜಕ್ಕೆ ಹೋಗ್ತಾರೆ. ಹೋದಾಗ ಜರಾಸಂಧ ತನ್ನ ದೈನಂದಿನ ಕಾರ್ಯಕ್ರಮವನ್ನು ಮುಗಿಸಿ ಬ್ರಾಹ್ಮಣರಿಗೆ ದಾನವನ್ನು ಕೊಡ್ತಾ ಇರ್ತಾನೆ. ಇವರು ಅವನ ಮುಂದೆ ಬಂದು ನಿಂತ ಕೂಡಲೇ ಅವನು, ನೀವು ಬ್ರಾಹ್ಮಣರಲ್ಲ, ನಿಮ್ಮ ಮಣಿಕಟ್ಟಿನಲ್ಲಿ ಬಿಲ್ಲಿನ ಹಗ್ಗ ಒತ್ತಿ ಜಡ್ಡು ಕಟ್ಟಿದ್ದು ಸ್ಪಷ್ಟವಾಗಿದೆ, ಯಾರು ನೀವು? ಏನೇ ಆದರೂ ಬ್ರಾಹ್ಮಣ ವೇಷದಲ್ಲಿ ನಿಂತು ಬೇಡ್ತಿರೋದ್ರಿಂದ ಬೇಡಿದ್ದನ್ನು ನೀಡುವ ವಚನ ಕೊಡ್ತೇನೆ ಹೇಳಿ ಕೇಳಿ ನೀವು ಅಂತ ಹೇಳಿದಾಗ ಕೃಷ್ಣ ಮುಂದೆ ಬರ್ತಾನೆ. ನಾನು ನಿನ್ನ ಶತ್ರು ಕೃಷ್ಣ, ಇವರು ಭೀಮಾರ್ಜುನರು, ನಿನ್ನೊಂದಿಗೆ ಯುದ್ಧ ಮಾಡಲು ಬಂದಿದ್ದೇವೆ. ನಾವು ಮೂವರಲ್ಲಿ ಒಬ್ಬರನ್ನು ನೀನು ಆರಿಸ್ಕೊಂಡು ಯುದ್ಧ ಮಾಡುವಂತೆ ಅಂತ ಹೇಳ್ತಾನೆ. ಜರಾಸಂಧ ನಗ್ತಾನೆ. ಹಿಂದೊಮ್ಮೆ ಹೀಗೆ ಯುದ್ಧ ಮಾಡಲಿಕ್ಕೆಂದು ಬಂದು ಸೋತು ಓಡಿ ಹೋದ ನಿನ್ನೊಂದಿಗೆ ನಾನು ಯುದ್ಧ ಮಾಡೋದಿಲ್ಲ. ಅರ್ಜುನ ಇನ್ನೂ ಬಾಲಕ, ಭೀಮ ನನಗೆ ಸಮಬಲ, ಆದ್ದರಿಂದ ನಾನು ಈ ಭೀಮನೊಂದಿಗೆ ಯುದ್ಧ ಮಾಡ್ತೇನೆ ಅಂತ ಹೇಳ್ತಾನೆ. ಸರಿ, ಯುದ್ಧ ಶುರುವಾಗುತ್ತೆ. ಆದರೆ ಎಷ್ಟು ಹೊತ್ತು ಕಳೆದ್ರೂ ಯಾರು ಗೆಲ್ಲೋದು ಅಥವಾ ಸೋಲು ಸೂಚನೆಗಳೇ ಇಲ್ಲ. ಕಡೆಗೆ ಒಂದು ಸರ್ತಿ ಕೃಷ್ಣ ಏನು ಮಾಡ್ತಾನೆ, ಮರದ ರೆಂಬೆಯನ್ನು ಎರಡಾಗಿ ಸೀಳಿ ಹೀಗೆ ಅಂತ ತೋರಿಸ್ಕೊಡ್ತಾನೆ ಭೀಮಂಗೆ. ಈ ಸಂಕೇತ ಭೀಮನಿಗೆ ಕೂಡಲೇ ಅರ್ಥವಾಗುತ್ತೆ. ಅವನು ಜರಾಸಂಧನ ಎರಡು ಕಾಲುಗಳನ್ನು ಹಿಡಿದು ಎರಡಾಗಿ ಸೀಳಿಬಿಡ್ತಾನೆ, ಎರಡೂ ಕಡೆಗೆ ಎಸೆದು ಬಿಡ್ತಾನೆ. ಅಲ್ಲಿಗೆ ಜರಾಸಂಧನ ಅಂತ್ಯ ಆಗತ್ತೆ. ಎರಡು ಹೋಳುಗಳಾಗಿ ಇಬ್ಬರು ತಾಯಿಂದರಲ್ಲಿ ಹುಟ್ಟಿದ ಅವನ ಅಂತ್ಯ ಹೀಗೆ ಆಗಬೇಕಿತ್ತು ಅಂತ ಬರೆದಿರತ್ತೆ, ಹಾಗೆ ಆಗತ್ತೆ. ಯುಧಿಷ್ಠಿರನ ರಾಜಸೂಯ ಯಾಗ ನಿರ್ಬಾಧಿತವಾಗಿ ನಡೆಯುತ್ತೆ. ಧನ್ಯವಾದಗಳು.